ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವಾಗ ನೋಡ್ತಾ ಇದ್ದೀರಲ್ಲ, ಆಟೋದವರು ಪರ್ಮಿಟ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ, ಅದು ಇಲ್ಲ, ಇದಿಲ್ಲ ಅಂತಂದು ಹೇಳಿಬಿಟ್ಟು ಆ, ದಂಡ ಹಾಕ್ತಾ ಇದ್ದಾರೆ ಸಾರಿಗೆ ಇಲಾಖೆಯವರು. ಅವರು ದಂಡ ಹಾಕ್ತಾ ಇರ್ತಕ್ಕಂಥ ಆ ಬಿಲ್ಗಳು, ಅವೇನು ಚೀಟಿ ರಸೀದಿಗಳು ಕೊಡ್ತಾರಲ್ಲ, ಅವು ಯಾವ ರೀತಿ ಇದೆ ತೋರಿಸ್ತೀನಿ, ದಯವಿಟ್ಟು ನೋಡಿ. ಇದು ಏನು ಸಾರಿಗೆ ಇಲಾಖೆ ಅದು ಇಲ್ಲ ಯಾವ ಇಲಾಖೆ ಅದು ಗೊತ್ತಾಗಲ್ಲ. ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ರೀತಿಲಿ ಅವರು ಬರೆದ್ಬಿಟ್ಟು ಈ ಆಟೋ ಚಾಲಕರಿಗೆ ದಂಡ ಕಟ್ತಾ ಇದ್ದಾರೆ. ಆಮೇಲೆ ನೋಡಿ, ಇನ್ನೊಂದು ಏನಪ್ಪ ಅಂದರೆ, ಸಾರಿಗೆ ಇಲಾಖೆಯವರೇ ಬುಕ್ ಮಾಡ್ತಾರೆ ಆಟೋದವರಿಗೆ. ಸಾರಿಗೆ ಇಲಾಖೆಯವರೇ ಬುಕ್ ಮಾಡಿ ಓಲಾ ಊಬರಲ್ಲಿ ಕರ್ಕೊಂಡೋಗಿ ಅದನ್ನು ಆಫ್ ಮಾಡಿ ಇವರು ದಂಡ ಹಾಕಕ್ಕೆ ಇವರೇ ಬೇಕಾ? ಈ ಥರ ಮಾಡೋಕ್ಕೆ ಇವರೇ ಬೇಕಾ? ಕಳ್ಳ ಯಾರು ಹೆಂಗೆ ಹಿಡಿಬೇಕು ಅದನ್ನು ನೋಡ್ಕೊಂಡು ಹಿಡಿಬೇಕಲ್ವಾ? ಇವರು ಇವರೇ ಬುಕ್ ಮಾಡೋದಂತೆ, ರೋಡಲ್ಲಿ ನಿಂತ್ಕೊಂಡು ಅವ್ರ ಮುಂದಕ್ಕೆ ಆಟೋ ಬರೋದಂತೆ, ಸೀದಾ ಕರ್ಕೊಂಡು ಸ್ಟೇಷನ್ಗೆ ಹೋಗೋದಂತೆ, ಆ ಸಾರಿಗೆ ಇಲಾಖೆ ಹತ್ರ ಹೋಗೋದಂತೆ. ಏನಿದು ಇದು? ಇದನ್ನ ಮಾಡೋಕೆ ನಿಮ್ಮ ನೀವು ಹಂಗೆ ಆ ಕಲ್ತಲ್ಲಿರೋದು, ಈ ಕೆಲಸ ಮಾಡೋಕೆ ನಿಮ್ಮನ್ನಿರೋದು? ಆ ಕಳ್ಳರನ್ನ ಹಿಂಗೆ ಹಿಡಿದು ಬಿಡ್ತಾರೆ ಯಾರಾದ್ರೂ. ಹಂಗಾರೆ ಕ ಈ ರೀತಿ ಕಳ್ಳರನ್ನ ಹಿಡಿಬೋದಲ್ರಿ ನೀವು, ಕಳ್ತನ ಮಾಡಿರೋರ್ನ, ದರೋಡೆ ಮಾಡಿರೋರ್ನ. ಅಯ್ಯೋ ಶಿವ ಶಿವ, ಏನ್ರಿ ಇದು ಈ ಥರನ? ಹಿಂಗೆ ನೀವೇ ಬುಕ್ ಮಾಡಿ ನೀವೇ ಹಿಡಿಯೋದು. ಹಂಗಾದ್ರೆ ಮತ್ತೆ ಅವು ಮಣ್ಣು ತಿನ್ನಕ್ಕೆ ಮಾಡಿದಾರಾ ಓಲಾ ಊಬರ್ ಆಪ್ಗಳೆಲ್ಲ? ಅವೇನು ಗೆಣಸ್ಕೊಳಕ್ಕೆ ಮಾಡಿದಾರಾ? ಅವ್ರನ್ನ ಕೇಳೋದು ಬಿಟ್ಬಿಟ್ಟು ಅವ್ನು ಡ್ಯೂಟಿ ಮಾಡ್ತಾನೆ ರೀ, ಅವನೇನು ತಲೆ ಒಡೆ ಕೆಲಸ ಮಾಡ್ತಾನೆ ಆಟೋ ಡ್ರೈವರು. ನೀವು ನೂರು ರೂಪಾಯಿ ಜಾಸ್ತಿ ಕೇಳ್ದವ್ರನ್ನ ಹಿಡ್ಕೊಂಡು ಒಳಗಾಕ್ರಿ, ಅವ್ನಿಗೆ ಏನು ಬೇಕಾದ್ರೂ ಶಿಕ್ಷೆ ಕೊಡಿ. ಇನ್ನೂರು ರೂಪಾಯಿ ಜಾಸ್ತಿ ಕೇಳ್ದವ್ರನ್ನ, ಈ ಮೀಟ್ರ್ ಮೇಲೆ ಕೇಳ್ದವ್ರನ್ನ ಅವ್ರು ನಾವು ಸಪೋರ್ಟೇ ಮಾಡಲ್ಲ. ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ ಸರ್, ಆದರೆ ನೀವು ಮಾಡ್ತಾ ಇದ್ದೀರಲ್ಲ, ನೀವೇ ಓಲಾ ಬುಕ್ ಮಾಡ್ಕೊಂಡು, ನೀವೇ ಕರ್ಕೊಂಬಂದು, ನೀವೇ ಅವ್ರ ಮುಂದಕ್ಕೆ ಹೋಗಿ, ನೀವೇ ಈ ಥರ, ಇದು ಒಂಥರ ಪಿಕ್ಚರ್ ಧಾರಾವಾಹಿ ಥರ ಆಗೈತಲ್ಲ ಸರ್ ಇದು. ಯಾವ್ಯಾವ ಧಾರಾವಾಹಿಗಳು ಬರ್ತಾವೆ, ಕಿತ್ತೋಗಿರೋ ಧಾರಾವಾಹಿಗಳು ಹಿಂಗಾಗೋಯ್ತಲ್ಲ. ಆ ಈ ರೀತಿ ಮಾಡ್ತಾರ? ಈ ರೀತಿ ಮಾಡೋಕೆ ನೀವೇ ಆಗಬೇಕಾ? ಆಟ ಆಡೋ ಹುಡುಗರು ಮಾಡ್ತಾರೆ, ಎಲ್ ಕೆ ಜಿ ಮಕ್ಕಳು ಮಾಡ್ತಾರೆ ಇವತ್ತು ಆ ಕೆಲಸನ. ಬುಕ್ ಮಾಡೋದಂತೆ, ಕರ್ಕೊಳ್ಳೋದಂತೆ, ಕೂತ್ಕೊಳ್ಳೋದಂತೆ, ಮತ್ತು ಆರ್ ಟಿ ಆಫೀಸ್ ಹತ್ರ ಹೋಗೋದಂತೆ. ಹಾ ಹಾ ಹಾ, ಏನು ಅಧಿಕಾರಿಗಳಪ್ಪ ನಿಜವಾಗ್ಲೂ. ನಿಮ್ಮ ನೀವೆಲ್ಲ ಇಲ್ಲಿರ್ಬಾರ್ದು ರೀ, ನೀವೆಲ್ಲ ಜಪಾನ್ಗೋ ಇಲ್ಲ ಜರ್ಮನಿಗೆ ಹೋಗ್ಬೇಕು ನೀವೆಲ್ಲ, ಇಲ್ಲ ಚೈನಾಗೆ ಹೋಗ್ಬೇಕು ನೀವೆಲ್ಲ. ಅಯ್ಯೋ ಶಿವ ಶಿವ ಕರ್ಮ. ನೋಡಿ, ಒಂದು ತೋರಿಸ್ತೀನಿ ಇವಾಗ ನೋಡಿ ಸ್ನೇಹಿತರೆ, ಇದು ಸಾರಿಗೆ ಇಲಾಖೆ ಕರ್ನಾಟಕ ಸರ್ಕಾರ ಅಂತ ಇದೆ. ಇಲ್ಲಿ ಯಲಹಂಕ ಸಿಟಿಲಿ ಫೈನ್ ಹಾಕವ್ರೆ, ಒಂದನೇ ತಾರೀಕು ಏಳನೇ ತಿಂಗಳು. ಆರ್ ಸಿ ಬಿ ಏನೇನೋ K A zero one double A three two double six. ಇಲ್ಲೆಲ್ಲ ನೋಡಿ. ಅಲ್ಲ ರೀ, ಇಲ್ಲಿ ಇಲ್ಲಿ ಕನ್ನಡ ಇದೆ ಇದರಲ್ಲಿ, ಇದು ಕನ್ನಡ ಇದೆ. ಇವ್ರು ಯಾಕೆ ಇಂಗ್ಲೀಷಲ್ಲಿ ಬರ್ದಾರೆ? ಇವ್ರೇನು ಲಂಡನ್ನಿಂದ ಬಂದವರ? ಇಲ್ಲೇನು ಆಸ್ಟ್ರೇಲಿಯಾದಿಂದ ಬಂದವರ? ಇಲ್ಲ ಚೈನಾದಿಂದ ಬಂದವರ? ಅಯ್ಯೋ ಇವ್ರ ಮಕ ಮುಚ್ಚ. ಆ ಇದೆಲ್ಲ ಕನ್ನಡದಲ್ಲೇ ಐತೆ, ಇದೆಲ್ಲ ಕನ್ನಡದಲ್ಲಿದೆ ರೀ. ಇವ್ರು ನೋಡ್ರಿ ಇಂಗ್ಲೀಷಲ್ಲಿ ಬರೆದಿಟ್ಟವ್ರೆ, ಯಾರಿಗೆ ಗೊತ್ತಾಗಬೇಕದು? ಅಪರಾಧ ಎಮ್ ವಿ ಟಿ ಏನು ಇದು ದೇವರಣೆ ಗೊತ್ತಾಗಲ್ಲಪ್ಪ, ನಾವು ಇಂಗ್ಲೀಷ್ ಓದಿಲ್ಲ. ಹಾಂ, ಏನೋ ಮೂರ್ನಾಲ್ಕು ಹಾಕವ್ರೆ ಫೈನು. ಹಾಂ, ಏನಕ್ಕೆ ದಂಡ ಹಾಕೋರೋ ಗೊತ್ತಿಲ್ಲ ಇದರಲ್ಲಿ. ಎಲ್ಲಿಂದ ಹೊರಟಿದ್ದು? ಬಯೋಕಾನ್ನಿಂದ ಹೊರಟಿದ್ದಾರೆ. ಬಯಾಕಾನಿಂದ ಮುಂದಕ್ಕೆ ಎಲ್ಲಿಗೆ ಹೊಟ್ಟವ್ರೋ ಇದು ಯಾವ ಪುಣ್ಯಾತ್ಮನ ಗೊತ್ತಾತ ಹಂಗೆ ಬರ್ದವನೆ ಈ ವಯ್ಯ. ಹಾಂ, ಅದೇನು ಈ ವಯ್ಯ ಇಂಗ್ಲೀಷಲ್ಲಿ ಇರ್ಬೇ ಅಮೇರಿಕಾನೋ ಇಲ್ಲ ಲಂಡನ್ಗೆ ಹೋಗಿ ಜೀವನ ಮಾಡಬೇಕು, ಇಲ್ಲಿ ಕರ್ನಾಟಕದಲ್ಲಿ ಇರಬಾರ್ದಪ್ಪ. ನಾವು ದಿನ ಬೆಳಗಾದರೆ ಕನ್ನಡ ಬಳಸ್ರಯ್ಯ ಕನ್ನಡ ಬಳಸ್ರಯ್ಯ ಅಂತೀವಿ. ಈ ವಯ್ಯ ಅದು ಯಾವ ಸ್ಕೂಲಲ್ಲಿ ಓದಿದ್ನೋ ಏನು ಕತೆನೋ. ಹಾಂ ನೋಡಿ, ಇಂಗ್ಲೀಷಲ್ಲಿ ಬರೆದು ಸೈನ್ ಮಾಡಿ ಕೊಟ್ಟವ್ರೆ ಆರ್ ಟಿ ಒ, ಹಾಂ ಇನ್ಸ್ಪೆಕ್ಟ್ರು ಚಂದಾಪುರ ಬೆಂಗಳೂರು. ಹಾಂ ಅಲ್ಲ ರೀ, ಕನ್ನಡದಲ್ಲಿ ಬರೀರಿ, ಇದನ್ನು ಕನ್ನಡದಲ್ಲಿ ಬರೀರಿ, ಯಾಕ್ರಿ ಇಂಗ್ಲೀಷಲ್ಲಿ ಬರೀತೀರಾ? ನೋಡಿ, ಇದು ಸಾರಿಗೆ ಇಲಾಖೆ ಅಂತ ಇದೆಯಲ್ವಾ, ನೋಡಿ ಇದು ಸಾರಿಗೆ ಇಲಾಖೆ ಕರ್ನಾಟಕ ಸರ್ಕಾರ ಅಂತ ಇದೆ. ನೋಡಿ ಸ್ನೇಹಿತರೆ, ಇದು ಸೇಮ್ ಪತ್ರ ನೋಡಿ. ಇದು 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 ಲೆಕ್ಕಾಚಾರ ಯಾರ್ದಿದು ನೋಡಿ, ಇದು ಒಂದು, ಇದು ಕರ್ನಾಟಕ ಸರ್ಕಾರ ಅಂತನೂ ಇಲ್ಲ, ಸಾರಿಗೆ ಇಲಾಖೆ ಅಂತನೂ ಇಲ್ಲ. ಇಲ್ಲಿ ಈ ಕಚೇರಿಯ ಮೋಟಾರ್ ವಾಹನ ನಿರೀಕ್ಷಕರು ವಾಹನವನ್ನು ತನಿಖೆ ಮಾಡಿ ಈ ಕೆಳಗಿನ ಅಪರಾಧಗಳಿಗೆ ದಂಡ ಕಟ್ಟಿದ್ದಾರೆ ಅಂತಂದು ಹೇಳ್ಬಿಟ್ಟು ಇದು ಇದು ಯಾರಿಗೆ ಲೆಕ್ಕಾಚಾರ ಇದು? ಇದು ಎಲ್ಲಿಗೆ ಹೋಗುತ್ತಿದೆ ಹಂಗಾರೆ? ಹತ್ತು ಸಾವಿರದ ಐದುನೂರು ರೂಪಾಯಿ ಇದು ಸೀಲು, ಯಾರ್ಯಾರ್ದು ಸೀಲಿಲ್ಲ ಇಲ್ಲಿ. ಹಾಂ ಹಾಂ ಇನ್ಸ್ಪೆಕ್ಟ್ರು, ಯಾವ ಇನ್ಸ್ಪೆಕ್ಟ್ರು ಸೈನ್ ಮಾಡ್ಯಾರೋ ಏನು ಕತೆನೋ ನೋಡಿ. ಈ ಆಟೋ ಪುಣ್ಯಾತ್ಮ ಪರ್ಮನೆಂಟ್ ಇಲ್ಲ ಇವ ಇಂದು. ಹಾಂ ಮತ್ತು ಇದು ಇದು ಕ ಇದನ್ನು ಕನ್ನಡದಲ್ಲಿ ಬರ್ದವ್ರೆ ಇವ್ರು ಇವ್ರು ಕರೆಕ್ಟಾಗಿ ನೋಡಿ ಕನ್ನಡದಲ್ಲಿ ಬರ್ದವ್ರೆ. ಈ ಇವಂದು ಟ್ಯಾಕ್ಸ್ ಇಲ್ಲ, ಪರ್ಮನೆಂಟ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ. ಹಾಂ ನೋಡಿ ಹೆಂಗಿದೆ ಆಟೋ ಕತೆ. ಇನ್ಶೂರೆನ್ಸ್ ಒಂದೂವರೆ ಸಾವಿರ, ಎಮಿಷನ್ ಟೆಸ್ಟಿಗೆ ಒಂದೂವರೆ ಸಾವಿರ, ಇಲ್ಲಿ ಇಂಡಿಕೇಟ್ರು, ಬ್ರೇಕ್ ಲೈಟು ಅದಕ್ಕೆ ಐನೂರು ಐನೂರು, ಟೋಟಲ್ಲು ಹತ್ತು ಸಾವಿರದ ಐನೂರು ರೂಪಾಯಿ ಹಾಕವ್ರೆ. ಇದು ನೋಡ್ಕೊಳ್ಳಿ ಹೆಂಗಿದೆ, ಇದು ಯಾರಿಗೆ ಹೋಗುತ್ತೋ ಗೊತ್ತಿಲ್ಲ, ಈ ರೀತಿ ಬರೆದಿದ್ದಾರೆ. ಇದು ಕೇಳ್ತಾ ಇದ್ದೀವಿ, ದಯವಿಟ್ಟು ಪ್ರಶ್ನೆ ಮಾಡೋಕ್ಕೆ ಪ್ರತಿಯೊಬ್ಬರಿಗೂ ಹಕ್ಕಿದೆ. ಇದರಲ್ಲಿ ಕರ್ನಾಟಕ ಸರ್ಕಾರ ಅಂತಲೂ ಇಲ್ಲ, ಸಾರಿಗೆ ಇಲಾಖೆ ಅಂತಲೂ ಇಲ್ಲ. ನೋಡಿ ಇದರಲ್ಲಿದೆ, ಇದರಲ್ಲಿದೆ, ಇದು ಇದು ಇದರಲ್ಲಿಲ್ಲ. ಇದು ಯಾವ ವಲಯನೋ? ಇಲ್ಲಿ ಸದರಿ ವಾಹನಕ್ಕೆ ರಾಜಿ ರಾಜಿ ದಂಡ ಹತ್ತು ಸಾವಿರ ರೂಪಾಯಿ ಪಾವತಿಸಿಕೊಂಡು ಪರಿಗಣಿಸಬಹುದಾಗಿದೆ. ಯಾರ ಸೈನು ಇದು? ಯಾವ ಆರ್ ಟಿ ಒ ಬರುತ್ತೆ, ಯಾವ ಇದು ಬರುತ್ತೆ? ಒಂದು ಇಲ್ಲಪ್ಪ. ಇದು ಇದು ಯಾವ ಗ್ಯಾರಂಟಿ ಮತ್ತೆ ಹಂಗಾರೆ? ಇದು ಎಲ್ಲಿ ಕಟ್ಟಬೇಕು ಇವ್ರು ದಂಡ ಹೋಗಿ ಇವರು ಈ ಥರ ಬರೆದು ಕೊಟ್ಬಿಟ್ರೆ? ಇದು ಕರೆಕ್ಟ್. ಇದು ಇದು ಸಾರಿಗೆ ಇಲಾಖೆ ಬರೆದಿದ್ದಾರೆ, ಇದು ಎಲ್ಲ ಹೋಗಿ ಕಟ್ಬೋದು. ಆದರೆ ದಯವಿಟ್ಟು ನೀವು ಅಧಿಕಾರಿಗಳು ಕನ್ನಡ ಬಳಸಿ, ದಯವಿಟ್ಟು ಕನ್ನಡ ಬಳಸಿ. ಕನ್ನಡನ ಒಂಥರ ಭಿಕ್ಷೆ ಬೇಡೋ ಥರ ಆಗ್ಬಿಟ್ಟೈತೆ ಎಲ್ಲ. ನೀವು ಸಾರಿಗೆ ಅಧಿಕಾರಿಗಳು ದಯವಿಟ್ಟು ಕನ್ನಡ ಬಳಸ್ರಿ, ನಿಮ್ದೇನು ಗಂಟೋಗಲ್ಲ. ನಾವೇ ನಿಮ್ಮ ಆಸ್ತಿ ಕೇಳ್ತಾ ಇಲ್ಲ, ನಿಮ್ಮ ಸಂಬಳ ಏನು ನಮ್ಗೆ ಅರ್ಧ ಭಾಗ ಕೊಡಿ ಅಂತಲೂ ಕೇಳ್ತಾ ಇಲ್ಲ. ನೀವು ಯಾರಿಗಾರ ಫೈನ್ ಹಾಕಿ, ಎಷ್ಟರ ಫೈನ್ ಹಾಕಿ, ದಯವಿಟ್ಟು ಕನ್ನಡ ಬಳಸಿ, ಕನ್ನಡ ಬಳಸಿ ಸರ್. ಈ ಥರ ನೀವು ಇಂಗ್ಲೀಷ್ ಬರ್ಸ್ಕೊಂಡು ಕೂತ್ಕೊಂಡ್ರೆ ನೀವೇನು ಇಲ್ಲೇನು ಚೈನಾದಲ್ಲಿಲ್ಲ, ಇಲ್ಲ ಇಂಗ್ಲೆಂಡಲ್ಲೋ ಅಮೇರಿಕಾದಲ್ಲಿಲ್ಲ, ಕರ್ನಾಟಕದಲ್ಲಿದ್ದೀರಿ. ಕರ್ನಾಟಕ ಸರ್ಕಾರ ನಿಮಗೆ ಸಂಬಳ ಕೊಡ್ತಾ ಇದೆ. ನಾವು ಕಟ್ಟಿರ್ತಕ್ಕಂಥ ಟ್ಯಾಕ್ಸು, ನಾವು ಕಟ್ಟಿರ್ತಕ್ಕಂಥ ತೆರಿಗೆದಲ್ಲಿ ನಿಮಗೆ ಸಂಬಳ ಬರ್ತಿರೋದು. ನಿಮ್ಗೆ ಯಾರು ಚೈನಾದವರು, ಉಗಾಂಡದವರು, ಅಮೇರಿಕದವರು ಅಂತೂ ಕೊಡ್ತಾ ಇಲ್ಲ ಸಂಬಳನ, ಕರ್ನಾಟಕ ಸರ್ಕಾರ ಕೊಡ್ತಾ ಇರೋದು. ಅದರಿಂದ ದಯವಿಟ್ಟು ನೀವು ಕನ್ನಡ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಮುಂದಿನ ಮಕ್ಕಳಿಗೆ ಕನ್ನಡ ಕಲಿಸ್ಕೊಡಿ. ದಯವಿಟ್ಟು ನೀವು ಎಷ್ಟು ಸಾವಿರನಾದ್ರು ದಂಡ ಹಾಕಿ, ತಪ್ಪು ಮಾಡಿದ್ರೆ ಎಷ್ಟು ಬೇಕಾದ್ರೆ ಬರ್ಕೊಳ್ಳಿ, ಅದನ್ನು ನಾವು ಅದು ಅದಕ್ಕೆ ಬರಲ್ಲ, ನಾವು ಅದನ್ನು ಕೇಳಲ್ಲ. ಅವ್ರು ತಪ್ಪು ಮಾಡಿರ್ತಾನೆ, ನಾವು ದಂಡ ಕಟ್ಕೊಂತಾನೆ, ಗೊತ್ತಾಯ್ತಾ? ದಯವಿಟ್ಟು ಕನ್ನಡ ಬಳಸಿ ಸರ್. ನಮಸ್ಕಾರ, ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.